ಗಂಟೆ ಎಂಟು ನಿಮ್ಮೂರಿನ ಸುದ್ದಿ ನೂರೆಂಟು ಈ ಎಲ್ಲಾ ಸುದ್ದಿಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ ನಾನು ಮಾನಸ ಈ ಎಲ್ಲಾ ಸುದ್ದಿಗಳನ್ನ ನಿಮ್ಮ ಮುಂದೆ ತರೋದಕ್ಕೂ ಮೊದಲು ಈ ಕ್ಷಣದ ಹೆಡ್ಲೈನ್ಸ್ ಗಂಧದ ಗುಡಿಯ ವನ್ಯ ಸಂಪತ್ತಿಗೆ ಆಪತ್ತು ಬಂಡೀಪುರ ರಾತ್ರಿ ಸಂಚಾರ ಮತ್ತೆ ಶುರು ಕೇರಳ ಲಾಬಿಗೆ ಮಣಿದ್ರ ಡಿಸಿಎಂ ಸಾಹೇಬ್ರು ಬೆಳ್ಳಂಬಳಗೆ ಲೋಕಾಯುಕ್ತ ಭಾರ್ಜರಿ ರೇಡ್ ಕಿಟಕಿಯಿಂದ ಹಾರಿ ಬಂದ್ವು ಗರಿ ಗರಿ ನೋಟ್ ಶಾಸಕ ಬಂಡಿ ಸಿದ್ದೇಗೌಡ ದ ಲಾಕ್ ಮುಸ್ಲಿಂ ಆಗ್ತಿದ್ರು ಅಂಬೇಡ್ಕರ್ ಪಿರ್ಸಾಬ್ ಆಗ್ತಿದ್ರು ಪರಮೇಶ್ವರ್ ಎಡವಟ್ಟು ಮಾಡಿ ಕ್ಷಮೆ ಕೇಳಿದ್ದ ಅಜ್ಜಂಪಿರ್ ಕರುನಾಡ ಉಪ ಸಮರಕ್ಕೆ ಕೌಂಟ್ ಡೌನ್ ನಾಳೆಯೇ ಮೂರು ಕ್ಷೇತ್ರಗಳಲ್ಲಿ ವೋಟಿಂಗ್ ಚನ್ನಪಟ್ಟಣದಲ್ಲಿ ಇಪ್ಪತ್ತೊಂಬತ್ತು ಕೋಟಿ ಮೌಲ್ಯದ ಮದ್ಯ ಸೀಸ್ ಹಾಡಿ ಮಕ್ಕಳ ಜೊತೆ ಸಿಎಂ ಭರ್ಜರಿ ನೃತ್ಯ ಕೋಲು ಹಿಡಿದು ಕುಣಿದ ಸಿದ್ದರಾಮಯ್ಯ ಸಿಎಂ ಡ್ಯಾನ್ಸಿಗೆ ನೆರೆದಿದ್ದವರು ಫದಾ ನಮಸ್ಕಾರ ಕರ್ನಾಟಕ ಪ್ರೈಮ್ ಟ್ರೈಮ್ಗೆ ಸ್ವಾಗತ ನಾನು ಜಯಪ್ರಕಾಶ್ ಶೆಟ್ಟಿ ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ದೇಕೆ ನಿಮ್ಮ ಸಂಬಳ ಅದಕ್ಕೆ ನಿಮಗೆ ವಾಹನ ಅದಕ್ಕೆ ನಿಮಗೆ ವೆಪನ್ ಅದಕ್ಕೆ ನೀವು ಅದನ್ನು ಸರಿ ಹಿಡಬೇಕಾಗಿತ್ತು ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ ಎಲ್ಲಿ ಬರ ಇದೆ ನೀವು ಹೇಳಬೇಕು ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು ನಲವತ್ತು ಮೆಷಿನ್ಗಳು ತಂದಿತ್ತು ನೋಟೆಣಿಸುವುದಕ್ಕೆ ಅದೇ ಹಾಳಾಗಿ ಇದು ಮಧುರಾದ ಗಲಾಟೆ ಇದೆಯಲ್ಲ ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ ಅದು ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ ಲಾಭ ಆಗಿದೆ ದಯವಿಟ್ಟು ಹೇಳಿ ದಾವ್ದು ಇಬ್ರಾಹಿಂ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಯಾವಾಗಾದ ಅಂದರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇದೆ ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ ಇದೊಂದು ಬ್ರೇಕಿಂಗ್ ನ್ಯೂಸ್ ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ ರಿಪಬ್ಲಿಕ್ ವರ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ ಈಗಲೇ ಡೌನ್ಲೋಡ್ ಮಾಡಿ